ಇವಾಗ ನಾವೇನಂದ್ರೆ ಬಲೂನ್ ನ ಬ್ಯಾಲೆನ್ಸ್ ಮಾಡಿ ಆ ಕಡೆಗೆ ಗೆರೆ ಹಾಕಿವಲ್ಲ, ಅಲ್ಲಿ ಹೋಗಿ ನಾವ್ ಇದ್ ಮಾಡ್ಬೇಕು, ಹೌದಾ? ಕೈನ ಹಿಡ್ಕೋಬಾರ್ದು ಇಬ್ರದ್ದು. ಇಲ್ಲಿ ನಡ್ ಮಧ್ಯದಲ್ಲಿ ನಾವು ಬಲೂನ್ ಇಟ್ಟಿರ್ತೀವಿ, ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು, ಹೌದಾ? ಕ್ಲಾಪ್ಸ್ ಹಾಕ್ರಿ ಎಲ್ಲಾರು ನೋಡೋಣ. ಇವಾಗ ಆಶಿಕಾ ಮತ್ತು ಶ್ರೀನಿಧಿಗೆ ಇಡಲ್ವಾ? ನಾ ಸ್ಟಾರ್ಟ್ ಅಂತೀನಿ, ಅವಾಗ ಬ್ಯಾಲೆನ್ಸ್ ಮಾಡ್ಬೇಕಾ? ಕೆಳಗ್ ಬಿಟ್ರೆ ಔಟ್. ನಿಧಾನವಾಗಿ ಹೋಗ್ಬೇಕು, ಗೆರೆ ಟಚ್ ಆಗಂಗಿಲ್ಲ.
ಹೋಗ್ಬರ್ರಿ ಹೋಗ್ಬರ್ರಿ.
Ready, one two three start. ನಿಧಾನ ಬರ್ರಿ, ನಿಧಾನ ಬರ್ರಿ. ಹಾ, ನಿಧಾನ, ಬ್ಯಾಲೆನ್ಸ್. ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ. ಆಶಿಕಾ ಬಾ ಆಶಿಕಾ. ಚೇತನ ಬಂದ, ಚೇತನ ಬಂದ, ಪ್ರಜ್ವಲ ಬಂದ. ಹ್ಮ್ ಬೇಗ ಬಾ ಆಶಿಕಾ. ಹಾ, ಸೂಪರ್. ಇವಾಗ ಮತ್ತೆ ಆ ಕಡೆಗೆ ಹೋಗ್ಬೇಕು. ಹ್ಮ್ ಏ, ಈ ಕಡೆ ಬರ್ಬೇಕು ಆಶಿಕಾ, ನೀವು ಗೆರೆ ಮುಟ್ಬೇಕು. ಬಾ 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 ಬಾ. ಯಾರು ಬಂದ್ರು ಫಸ್ಟ್? ಆ ಪ್ರಜ್ವಲ, ಚೇತನ ಫಸ್ಟ್ ಬಂದ್ರು. ಇವಾಗ ಯಾರು ಫಸ್ಟ್ ಬರ್ತಾರೆ ನೋಡೋಣವಾ? ಯಾರು ಬಂದ್ರು? ಪ್ರಜ್ವಲ ಮತ್ತು ಚೇತನ ತಂಡದ ಪ್ರಜ್ ಫಸ್ಟ್ ಬಂದ್ರು, ಹೌದಾ? ಜೋರಾಗಿ ಚಪ್ಪಾಳೆ ಹಾಕಿ ನೋಡೋಣಂತೆ. ಇವ್ರು ಮೂರು ತಂಡದವರು ಬರ್ತಾರೆ ಇವಾಗ, ಹೌದಾ? ಸುಪ್ರೀತಾ, ಹೇಮಂತ, ಲಾವಣ್ಯ, ಪ್ರತೀಕ್ಷಾ ಮತ್ತೆ ಚೇತನ ಮತ್ತೆ ಆರಿಫ್, ಹೌದಾ? ನಿಧಾನವಾಗಿ ಬರ್ರಮ್ಮ. ಕ್ಲಾಪ್ಸ್ ಹಾಕ್ರಿ ಎಲ್ಲಾರು. ನಿಧಾನ, ಕೈ ಹಿಡ್ಕೊ, ಕೈಯಿಂದ ಹಿಂದೆ ಕಟ್ಟು. ಲಾವಣ್ಯ, ಕೈ ಹಿಂದೆ ಕಟ್ಟು, ಹಿಂದೆ ಕಟ್ಟು. ಹಾ, ಸೂಪರ್ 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 ಸೂಪರ್. ಬಾ ಸುಪ್ರೀತಾ, ಬಾ ಸುಪ್ರೀತಾ, ಬಾ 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 ಈ ಕಡೆ ಬಾ ದೀಪಕ್. ಅಯ್ಯೋ, ಸುಪ್ರೀತಾ ಚಾ ಬಿತ್ತು. ಆ, ಇವಾಗ ಪ್ರತೀಕ್ಷಾ ಫಸ್ಟ್ ಬಂದ್ರು, ಸೆಕೆಂಡ್ ಆರಿಫ್. ಕ್ಲಾಪ್ಸ್ ಹಾಕ್ರಿ ಎಲ್ಲಾರ. ಮತ್ತೆ ಉಲ್ಟಾ ಹೋಗ್ರಿ ಅಮ್ಮ, ಉಲ್ಟಾ ಹೋಗ್ರಿ, ಉಲ್ಟಾ ಹೋಗ್ರಿ, ಉಲ್ಟಾ ಹೋಗ್ರಿ. ಹಾ, ಬರ್ರಿ, ಸ್ಟಾರ್ಟ್. ಕ್ಲಾಪ್ಸ್ ಹಾಕ್ರಿ ಎಲ್ಲಾರ. ಬ್ಯಾಲೆನ್ಸ್ ಮಾಡ್ಬೇಕು, ನಿಧಾನ Shankar. First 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 first.
ಇಟ್ಕೊಂಡಿರಿ balloon.
ಹ್ಮ್ ಹಿಂದೆ ಕೈ ಮುಟ್ಟಬಾರ್ದು, ಬಲೂನ್ ಔಟ್.
ಯಾವ ಫಸ್ಟ್
ಹ್ಮ್ ಉಲ್ಟಾ ಹೋಗ್ರಿ ಒಟ್ಟ.
ಲೇ, ಆ ಕಡೆ ಹೋಗಲ್ಲ.
ಈ ಕಡೆ ಬಾ ಉದಯ್ ಕುಮಾರ್.
ಹೋಗ್.
ಏ, ಚಪ್ಪಾಳೆ ಹಾಕ್ರಿ ಎಲ್ಲರೂ. ಉದಯ್ ಕುಮಾರ, ಕೈ ಮುಟ್ಟಬಾರ್ದು ಬಲೂನ್, ಹಿಂದೆ ಕೈ ಕಟ್ಕೋಬೇಕ. ಹಾ, ಸೂಪರ್, ಹೌದಾ? ಇವಾಗ ಬಲೂನು ಶಂಕರ್ ಅವ್ರದ್ದು ಬಿತ್ತು, ಹೌದಾ? ಸ್ಪಂದನ ಮತ್ತು ಸಂಜನರು.